ಜಟ್ಟಿ ಬಿದ್ರೂ ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಗಾದೆ ಕೇಳಿದ್ಯೇನಮ್ಮ? ಎಲ್ಲಿ ಸ್ವಿಚ್ ಹಾಕಿದ್ರೆ ಎಲ್ಲಿ ಬಲ್ಬ್ ಆನ್ ಆಗುತ್ತೆ.
ಅಖಿಲಾಂಡೇಶ್ವರಿ ಮುಂದೆ ನಿಂತ್ಕೊಳ್ಳೋದು ಅಂದರೆ ಸುಮ್ಮನೆನಾ? ಇಲ್ಲಿ ಏನಾಗುತ್ತೆ, ಕೆಲವೊಂದು ಸಲ ಹೀರೋ ಹೀರೋಯಿನ್ ಮನೆಗೆ ಬರೋದಾದರೆ ಈ ಟ್ರ್ಯಾಕ್ ಇರುತ್ತೆ, ಹೀರೋಯಿನ್ನು ಹೀರೋ ಮನೆಗೆ ಹೋಗೋದಾದರೆ ಆ ಟ್ರ್ಯಾಕ್ ಇರುತ್ತೆ. ನಮಗೆ ಇದು ಮಸುಳೆ ಮೇಲೆ ಇದು ಮಸುಳೆನಾ ಅಥವಾ ಇದು ಕಟ್ಟಿಗೆ ತುಂಡ ಅಂತ ಕಾಣೋದಕ್ಕೆ ನಮ್ಗೆ ಒಳಗಡೆ ಒಂದು ಕಣ್ಬೇಕು. ಇದು ಏನು, ಈ ವ್ಯಕ್ತಿತ್ವ ಏನು, ನೀನು ಮರ್ಯಾದೆ ಕೊಟ್ಟರೆ you will get back ಮರ್ಯಾದೆ. ನೀನು ಹೆಂಗೆ ಅವ್ರ ಹತ್ರ ನಡ್ಕೋತೀಯ, ಅವ್ರು ನಿನ್ನ ಹತ್ರ ಹಂಗೆ ನಡ್ಕೋತಾರೆ. ಸರ್, ಇದನ್ನು ರಾಜ್ಕುಮಾರ್ ಸರೇ ಹೇಳ್ಬಿಟ್ಟಿದ್ದಾರೆ. ಪ್ರೊಡ್ಯೂಸರ್ಗಳು ಮರ್ಯಾದೆ ಕೊಟ್ಟಿರಲ್ಲ, ಇಲ್ಲ ಆರ್ಟಿಸ್ಟೇ ಪ್ರೊಡ್ಯೂಸರ್ಗಳಿಗೆ ಮರ್ಯಾದೆ ಕೊಟ್ಟಿರಲ್ಲ.
ಆಟ ಮುಂದುವರಿಲೇಬೇಕು ತಾನೇ? ಅದಕ್ಕೆ ನಾನು ನೀವು ಸೇರಿ ಒಂದೊಳ್ಳೆ ಅಸ್ತ್ರನ ರೆಡಿ ಮಾಡ್ಕೊಳ್ಳೋಣ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ವೈಫೈ ಟಿವಿ ಕನ್ನಡ. ನಾನು ಪೂಜಾ ಶಿವಕುಮಾರ್. ಎಸ್ ವೀಕ್ಷಕರೇ, ನನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಒಬ್ಬರು ಸ್ಪೆಷಲ್ ಗೆಸ್ಟ್ ಜಾಯಿನ್ ಆಗಿದ್ದಾರೆ. ಎಸ್, ಇವರ ಒಂದು ಜೀವನದ ಕಥೆಯನ್ನು ಕೇಳಿದಾಗ ನನಗನ್ಸಿದ್ದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳಿ. ಪರದೆ ಮೇಲೆ ನೆಗೆಟಿವ್ ಶೇಡಲ್ಲಿ ಕಾಣಿಸ್ಕೊಂಡ್ರು ಕೂಡ ಇವರದ್ದು ಪಾಸಿಟಿವ್ ವ್ಯಕ್ತಿತ್ವ. ಎಸ್ ವೀಕ್ಷಕರೇ, ಸಾಕಷ್ಟು ಸೀರಿಯಲ್ ಸಿನಿಮಾಗಳಲ್ಲಿ ನಟನೆ ಮಾಡಿ ಭಾಳಷ್ಟು ಜನರ ಮನಸ್ಸನ್ನು ಗೆದ್ದಂಥವ್ರು. The most talented, the most strongest lady <laughs> Sitara ma'am ನಮ್ಮ ಜೊತೆಗಿದ್ದಾರೆ. ಮ್ಯಾಮ್ ನಮಸ್ತೆ.
ನಮಸ್ತೆ.
ಹೆಂಗಿದ್ದೀರಿ ಮೇಡಮ್? ನಮ್ಮ ದಾವಣಗೆರೆಯವ್ರವರು, ಅದಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ನನಗೆ ಇವತ್ತು ಇಂಟರ್ವ್ಯೂ.
ಆರಾಮಿದ್ದೀನಿ.
ಆರಾಮಿದ್ದೀನಿ. ಹಂಗೆ ನಮ್ಮ ದಾವಣಗೆರೆ ನೋಡಿದ್ರೆ ಒಂಥರ ನಮ್ದೇ ಒಂದು ಫ್ಯಾಮಿಲಿಯಿಂದ ಇಲ್ಲಿ ಕುಂತಿರ್ತಾರಲ್ಲ ಹಂಗೆ ಅನ್ಸಕತ್ತೈತೆ ನನಗೆ ಮ್ಯಾಮ್. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೈತಿ. ಹೆಂಗಿದ್ದೀರಿ ಮ್ಯಾಮ್?
ನಾನು ಆರಾಮಿದ್ದೀನಿ, ಹೆಂಗಿದ್ದೀರಿ?
ನಾನು ಸೂಪರ್ ಆಗದೀನಿ. ಹೆಂಗೈತಿ ದಾವಣಗೆರೆಗೆ ಹೋಗಿದ್ರಾ?
ಹೋಗಿದ್ದೆ. ಸ್ವಲ್ಪ ಬಿಸಿಲು ಜಾಸ್ತಿ, ಕಷ್ಟ.
ಹ್ಞೂ, ನಿಮಗೆ ದಾವಣಗೆರೆ ಜಾಸ್ತಿ ಇಷ್ಟ ಆಗುತ್ತಾ, ಬೆಂಗಳೂರು ಇಷ್ಟ ಆಗುತ್ತಾ?
ಮೋಸ್ಟ್ ಆಫ್ the time ನಾನು ಬೆಂಗಳೂರಲ್ಲೇ ಇದ್ದೀನಿ, ಹಾಗಾಗಿ ನನಗೆ ಬೆಂಗಳೂರೇ ಇಷ್ಟ. ಎಜುಕೇಷನ್ ಎಲ್ಲ ಸ್ವಲ್ಪ ಸಾಣಿಹಳ್ಳಿಲಿ, ಅಲ್ಲೂ ಸ್ವಲ್ಪ ಬಿಸಿಲು ಜಾಸ್ತಿ. ಸಾಣೆಹಳ್ಳಿ, ಚಿತ್ರದುರ್ಗ, ಹೊಸದುರ್ಗ, ದಾವಣಗೆರೆ ಎಲ್ಲ ಒಂದೇ ಬೆಲ್ಟ್ ಆಗಿರೋದ್ರಿಂದ ಸೇಮ್ ಬಿಸಿಲು. ನನಗೆ ಊರು ಇಷ್ಟ ಯಾವಾಗಲೂ, ಬಟ್ ಬಿಸಿಲು ಸ್ವಲ್ಪ ಕಷ್ಟ.
ಬಿಸಿಲು ಕಷ್ಟ ಅಲ್ಲ, ಇಲ್ಲೂ ಅಷ್ಟೇ. ಬಿಸಿಲುನ ತಗೊಳ್ಳಲ್ಲ. ಇನ್ ಕೇಸ್ ನಮಗೆ ಒಂಚೂರು ಚಳಿ ಅಂದ್ರೆ ನಮಗೆ ತಡ್ಕೊಳಕ್ಕಾಗಲ್ಲ. ನಾನೇ ಅಷ್ಟೇ, ಇಲ್ಲಿ ವೆದರಿಗೆ ಅಡ್ಜಸ್ಟ್ ಆಗಕ್ಕೆ ನನಗೆ ಟೈಮ್ ಹಿಡೀತು. ಓಕೆ ಮೇಡಮ್, ಈ ಫುಡ್ ಹೆಂಗೆ ನಿಮಗೆ? ಬೆಂಗಳೂರು ಫುಡ್ ಇಷ್ಟ ಆಕತ್ತಾ, ದಾವಣಗೆರೆ ಫುಡ್ ಇಷ್ಟ ಆಕತ್ತಾ, ರೊಟ್ಟಿ ಊಟ?
ಹಾಗೆ ನನಗೇನು ಪರ್ಟಿಕ್ಯುಲರ್ ಅಂತ ಇಲ್ಲ, ನನಗೆ ಎಲ್ಲ ಕಡೆ ಊಟನೂ ಇಷ್ಟ. ಊರಿಗೆ ದಾವಣಗೆರೆಗೆ ಹೋದರೆ ರೊಟ್ಟಿ ಊಟ ಮಾಡ್ತೀನಿ, ಜೋಳದ ಮುದ್ದೆ ಊಟ ಮಾಡ್ತೀವಿ. ಸಾಣೆಹಳ್ಳಿ ಆ ಕಡೆ ನಾನು ಓದಿದ ಭಾಗಕ್ಕೆ ಹೋದರೆ ರಾಗಿ ಮುದ್ದೆ ಕೊಡ್ತಾರೆ, ಅದು ಊಟ ಮಾಡ್ತೀನಿ. ಇನ್ನು ಉತ್ತರ ಕರ್ನಾಟಕ ಕಡೆ ಹೋದರೆ ಅಲ್ಲೂ ಜೋಳದ ರೊಟ್ಟಿ, ಬಟ್ ಸ್ವಲ್ಪ ದಾವಣಗೆರೆಗಿಂತ ಡಿಫ್ರೆಂಟಾಗಿ ಪಲ್ಯ, ಚಟ್ನಿ ಪುಡಿಗಳು, ಹಿಂಡಿ ಅವೆಲ್ಲ ಮಾಡ್ತಾರೆ, ಅದು ಇಷ್ಟ ಆಗುತ್ತೆ. ಕುಂದಾಪುರ, ಮಂಗಳೂರು, ಉಡುಪಿ ಸೈಡೆಲ್ಲ ಹೋದರೆ ಕುಚಲಕ್ಕಿ ಗಂಜಿ, ಹಬೆ ಕಡುಬುಗಳು, ಬನ್ಸು, ಆಮೇಲೆ ಆ ರಸಮು, ಸೌತ್ ಇಂಡಿಯನ್ ಫುಡ್ಡು, ಅಮೇಝಿಂಗ್. ನನಗೆ I am foodie, so ಹಾಗಾಗಿ ನನಗೆ ಎಲ್ಲ ಫುಡ್ಡು ಇಷ್ಟ, ಬಟ್ ತಿನ್ನೋಕ್ಕೆ ರುಚಿಯಾಗಿರ್ಬೇಕಷ್ಟೆ.
ಯೂಶಲಿ ಆಕ್ಟರ್ಸ್ಗಳಂತ ಬಂದಾಗ ಡಯಟ್ ಡಯಟ್ ಅಂತಿರ್ತಾರೆ ಮೇಡಮ್, ನೀವು ಡಯಟ್ ಎಲ್ಲ ಮಾಡ್ತೀರಾ?
ಮಾಡ್ತೀನಿ. ಪಾರು ಸೀರಿಯಲ್ ಮಾಡುವಾಗ ಮಾಡ್ತಿರ್ಲಿಲ್ಲ ಡಯಟ್, ಯಾಕೆಂದರೆ ಸ್ವಲ್ಪ ಇರಬೇಕಿತ್ತು. ಅಖಿಲಾಂಡೇಶ್ವರಿ ಮುಂದೆ ನಿಂತ್ಕೊಳ್ಳೋದು ಅಂದರೆ ಸುಮ್ಮನೆನಾ? ನಾನು ಮೊದಲೇ ಪೀಚಕ್ಕಿದ್ದೆ ಆಗ 45 kg. So ಪೀಚಕ್ಕಿದ್ದಿದ್ದಕ್ಕೆ ಸ್ವಲ್ಪ ದಪ್ಪ ಕಾಣಬೇಕಿತ್ತು, ಹಾಗಾಗಿ ಸ್ವಲ್ಪ ಚೆನ್ನಾಗಿ ತಿಂದು ಹೆಲ್ದಿ ಆಗಿದ್ದೆ. ಈಗ ಕಲ್ಟ್ ಜಿಮ್ಗೆ ಸೇರಿದ್ದೀನಿ. ನಮ್ಮ ಪಾರು ಸೀರಿಯಲ್ ಮುಗೀತು, ಹಾಗಾಗಿ ಕಲ್ಟ್ ಜಿಮ್ಮಿಗೆ ಜಾಯ್ನ್ ಆಗಿದ್ದೀನಿ ಇಲ್ಲೇ ನಮ್ಮ ಪಾಳ್ಯ. ವರ್ಕಿಂಗ್ ಹಾರ್ಡ್. ನಮ್ಮ ಕೋಚ್ ಲಿಯೋ ಅಂತೇಳಿ, ಅವ್ನು ಕೇರಳದವನು, ತುಂಬ ಸ್ಟ್ರಿಕ್ಟ್ ಅವನು. ಏನು ತಿನ್ನಬೇಕು, ಎಷ್ಟು ತಿನ್ನಬೇಕು, ಎಷ್ಟು ಗಂಟೆಗೆ ಎದ್ದು ಬರಬೇಕು, ಎಷ್ಟು ವಾಕ್ ಮಾಡಬೇಕು, ಎಷ್ಟು ಎಕ್ಸಸೈಸ್ ಮಾಡಬೇಕು, ಎಷ್ಟು ರೆಸ್ಟ್ ಮಾಡಬೇಕು, ಅದನ್ನೆಲ್ಲ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಕೊಟ್ಟಿದ್ದಾನೆ. ಸೊ ಬಟ್ ತಿಂತೀನಿ ಚೆನ್ನಾಗಿ.
ತಿಂತೀರಿ ಚೆನ್ನಾಗಿ ನೋಡ್ರಿ.
ಎಷ್ಟು ಬೇಕಷ್ಟು. ಅವಾಗ ಸ್ವಲ್ಪ ಜಾಸ್ತಿ ತಿಂತಾ ಇದ್ದೆ, ಈಗ ಸ್ವಲ್ಪ ಎಷ್ಟು ಬೇಕಷ್ಟೇ ಲಿಮಿಟ್.
ಓಕೆ, ಹೆಂಗ್ ನಡೀತಿದೆ ಮ್ಯಾಮ್? ಯಾವ್ಯಾವ ಸೀರಿಯಲ್ಗಳಲ್ಲಿ ನಟಿಸ್ತಾ ಇದ್ದೀರಾ ಈಗ? ಯಾವ್ದ್ಯಾವುದು ಪ್ರಾಜೆಕ್ಟ್ಸ್ಗಳಲ್ಲಿ ಬ್ಯುಸಿ ಇದ್ದೀರಿ ಸಿನಿಮಾ ಸೀರಿಯಲ್ಗಳಲ್ಲಿ?
<laughs> ಬ್ಯುಸಿ ಆ್ಯಕ್ಚುಲಿ ಬ್ಯುಸಿ ಇದ್ದೀನಿ ಅಂತ ನಾನು ಕೇಳ್ಕೋಬೇಕು ದೇವ್ರ ಹತ್ರ, ಬ್ಯುಸಿ ಇದ್ದೀನಿ, ಬ್ಯುಸಿ ಇದ್ದೀನಿ, ಬ್ಯುಸಿ ಇದ್ದೀನಿ ಅಂತ. ಏನಂದರೆ ಜೀ ಕನ್ನಡದಲ್ಲಿ ಬ್ರಹ್ಮಗಂಟು ನಡೀತಾ ಇದೆ. ಪಾರು ಮುಗಿದ ತಕ್ಷಣ ನಾನು ಬ್ರಹ್ಮಗಂಟುಗೆ ಸೇರಿದೆ, ತಗೊಂಡ್ರು. ಅದಕ್ಕೆ ಮುಂಚೆ ನಾನು ಪಾರು ನಡೀತಾ ಇರುವಾಗಲೇ ಸುವರ್ಣಗೆ ನಾನು ಉಧೋ ಉಧೋ ಶ್ರೀ ರೇಣುಕಾ ಯಲ್ಲಮ್ಮ ಮಾಡ್ತಾ ಇದ್ದೆ. ಅದರಲ್ಲಿ ಜಮದಗ್ನಿ ತಾಯಿ ನಾನು, Satyavati character, that is also amazing. Brahmagantu character ತುಂಬ ಚೆನ್ನಾಗಿದೆ. ಅಂದರೆ ಪಾರುಗಿಂತ ತುಂಬ ಡಿಫ್ರೆಂಟ್ ಪಾತ್ರ, ಅಂಬುಜನ್ಗಿಂತ ಸತ್ಯವತಿ ತುಂಬ ಡಿಫ್ರೆಂಟ್ ಪಾತ್ರ, ಮೈಥಾಲಜಿ ಮತ್ತು ತುಂಬ ಈಗಿನ ಪಾತ್ರ ಇದು ಅಂಬುಜ. ಅದು ಸ್ವಲ್ಪ ತುಂಬ ಹಿಂದಿನ ಪಾತ್ರ. ಅದೆರಡು ಕಾಂಬಿನೇಷನ್ನು. ಈಗ ಇನ್ನೊಂದು ಹೊಸ ಪ್ರಾಜೆಕ್ಟು ಶುರುವಾಗ್ತಿದೆ, ಅದ್ರ ಹೆಸರನ್ನ ರಿವೀಲ್ ಮಾಡೋಂಗಿಲ್ಲ. ಅದು ಆನ್ ಹೇರ್ ಬಂದಮೇಲೆ ನಾವು ಹೆಸ್ರು ಹೇಳಬೇಕು. ಅದು ಚೆನ್ನಾಗಿ ನಡೀತಾ ಇದೆ. ಅದು ನಮ್ಮದೇ ಪ್ರಾಜೆಕ್ಟ್ ಥರ, ಅದು ನಾವೇ ಕೆಲಸ ಮಾಡಿ ಅದಕ್ಕೆ ಕಾಸ್ಟಿಂಗು, ಆಮೇಲೆ ಅದೆಲ್ಲ ಅವ್ರಿಗೆ ಆ್ಯಕ್ಟಿಂಗ್ ವರ್ಕ್ಶಾಪು ಅದೆಲ್ಲ ನಾನು ಮಾಡ್ತೀನಿ. ಸೊ ಹಾಗಾಗಿ ಅದೊಂದು ಸ್ವಲ್ಪ ನಡೀತಾ ಇದೆ, ಅದು ನಡಿಬೇಕು. ಸಿನಿಮಾ ಬಂದು ಚೀತಾ ಅಂತೇಳಿ, ಕಲಾಯಿ ಮಾಸ್ಟರ್ ಡೈರೆಕ್ಷನ್ನು, ಪ್ರಜ್ವಲ್ ದೇವರಾಜ್ ಅವ್ರ ಹೀರೋ. ಅದು ರಿಲೀಸ್ ಆಗಬೇಕು, ಅದು ನಡೀತಾ ಇದೆ, ಡಬ್ಬಿಂಗ್ ನಡೀತಾ ಇದೆ, ಎಡಿಟಿಂಗ್ ಎಲ್ಲ. ಅದ್ರ ಜೊತೆಗೆ ನನ್ನ ಥಿಯೇಟ್ರಲ್ಲಿ ನಾನು ಅವರು ಒಟ್ಟಿಗೆ ಕೆಲಸ ಮಾಡಿದ್ವಿ. ಅವರು ನಿರ್ದೇಶಕರಾಗಿ ಆಗಲೇ ಈಗಾಗಲೇ ಒಂದು ಸಿನಿಮಾ ಚೆನ್ನಾಗಿ ಮಾಡಿದ್ದಾರೆ, ಅಂಬಿ ನಿಂಗೆ ವಯಸ್ಸಾಯಿತು ಅಂತ, ಗುರುದತ್ ಗಾಣಿಗ ಅಂತೇಳಿ. ಸೊ ಅವ್ರದ್ದು ಈಗ ಬರ್ತಾ ಇರೋ ಸಿನಿಮಾ ಪ್ರಜ್ವಲ್ ದೇವರಾಜ್ಗೆ ಕರಾವಳಿ ಅಂತ, ತುಂಬ ಅವ್ರದ್ದು ಟ್ರೈಲರ್ ಮತ್ತು ಟೀಸರ್ ಎಲ್ಲ ತುಂಬ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. ಸೊ ಸಖತ್ತಾಗಿದೆ, ನನ್ನ ಪಾತ್ರ ಚೆನ್ನಾಗಿದೆ ಅದರಲ್ಲಿ. ಆಮೇಲೆ ಅದರಲ್ಲಿ ನನ್ನ ಸ್ಟೂಡೆಂಟೇ ಹೀರೋಯಿನ್ನು, ಸೊ ಸಂಪದ ಅಂತ ಅವಳು ಹೇಳಿದ ಮೇಲೆ ಗೊತ್ತಾಗಿದ್ದು ನನಗೆ, ಮ್ಯಾಮ್ ನಾನು ನೆನಪಿದ್ದೀನ, ನಾನು ಹಿಂಗೊಂದು ಇನ್ಸ್ಟಿಟ್ಯೂಟಲ್ಲಿ ನಿಮ್ಮ ಸ್ಟೂಡೆಂಟು ಅಂತ.
ಓಕೆ.
ಓ ಹೌದಾ, ಓ ನೈಸ್ ಅಂತೇಳಿ. So I am very happy with that. And ಗುರು ಜೊತೆ ಕೆಲಸ ಮಾಡೋದು ತುಂಬ ಇಷ್ಟ. ನಮ್ಮ ಕ್ಯಾಮ್ರಾಮ್ಯಾನು ಅಭಿ ಸರ್, ನಮ್ಮ ಎಲ್ಲ ಇಡೀ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಳಗದವರೆಲ್ಲ. So Karavali cinema experience it's amazing, ಅದು ಚೆನ್ನಾಗಿ ನಡೀತಿದೆ. ಅದರಲ್ಲಿ ಇಂಪಾರ್ಟೆಂಟ್ ಅಂದರೆ ನಮ್ಮ ಮ್ಯಾನೇಜರ್ ಸಿದ್ದೇಶ್ ಸರ್ ಅವರು, ನಮ್ಮ ಊರು ಹುಡುಗಿ, ಅವರು ಕೂಡ ದಾವಣಗೆರೆಯವರೇ. ನೀವು ಹೇಳಿದ್ರಲ್ಲ ದಾವಣಗೆರೆ ಅಂತ, ಸೊ ಅವರು ಕೂಡ ದಾವಣಗೆರೆ ಹತ್ರದವರೇ.
ದಾವಣಗೆರೆಯವರಾ?
ಹಂಗೆ ನಮ್ಮೂರು ಹುಡುಗಿ ಅಂತೇಳಿ ಅವರು ತುಂಬ ಖುಷಿಯಾಗಿ ಇದು ಮಾಡ್ತಾರೆ, ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ಆರ್ಟಿಸ್ಟ್ನ. ಅದೊಂದು ಸಿನಿಮಾ ನಡೀತಾ ಇದೆ. ಅದು ಬಿಟ್ಟು ಬೇರೆ ಸಿನಿಮಾಗಳು ಯಾವುದು ಬಂದಿಲ್ಲ ಕಾಲು. ಒಂದೆರಡು ಸಿನಿಮಾಗೆ ಬಂತು. ಅವರೇನೋ ಈ ಸ್ವಲ್ಪ ಇದು ಬೇಸಿಗೆ ಮುಗಿದು ಮಳೆ ಶುರುವಾಗಬೇಕು ಅಂತ ಏನೋ ವೆಯ್ಟ್ ಮಾಡ್ತಿದ್ದಾರೆ. ಯಾವಾಗ ಶುರುವಾಗುತ್ತೆ ಗೊತ್ತಿಲ್ಲ, ಇನ್ನು ನಡೀತಾ ಇದೆ.
ನೀವು ಅಂದ್ಕೊಂಡಷ್ಟು ಕೆಲಸಗಳು ನಿಮಗೆ ಸಿಗ್ತಾ ಇದೆನಾ?
ಹಾಂ, 50-50 50 ಸಿಗ್ತಾ ಇದೆ, 50 ಮನೇಲಿ ಇರ್ತಾ ಇದ್ದೀನಿ.
ಹೌದಾ?
ಈಗೊಂದು <clears throat> November ಡಿಸೆಂಬರಿಂದ ಸ್ವಲ್ಪ ಕೆಲಸಗಳು ಕಮ್ಮಿ ಅಂತ ಅನಿಸ್ತಿದೆ. ಯಾಕೆಂದರೆ ಯೂಶ್ವಲಿ ಸೀರಿಯಲಲ್ಲಿ ಏನಾಗುತ್ತೆ, ಯಾವಾಗಲೂ ನಮ್ಮದೇ ಮಾಡೋಕ್ಕಾಗಲ್ಲ.
ಹೌದು.
I can understand that. At the same time ಏನಾಗುತ್ತೆ, ಟ್ರ್ಯಾಕ್ ಕೂಡ ಇಂಪಾರ್ಟೆಂಟ್. ಅಲ್ಲಿ ಹೀರೋ ಟ್ರ್ಯಾಕು ಹೀರೋಯಿನ್ ಟ್ರ್ಯಾಕ್ ಅಂತ ಇರುತ್ತೆ. ಇಲ್ಲೇನಾದರೂ ಇಂಪಾರ್ಟೆನ್ಸ್ ಹೀರೋಯಿನ್ ಮೇಲೆ ಇದ್ದರೆ ಅದು ಹೀರೋಯಿನ್ ಮನೆ ನಡ್ಕೊಂಡು ಹೋಗುತ್ತೆ, ಹೀರೋ ಮನೆ ಇದ್ದರೆ ಹೀರೋ ಮನೆ ನಡ್ಕೊಂಡು ಹೋಗುತ್ತೆ. ಇಲ್ಲಿ ಏನಾಗುತ್ತೆ, ಕೆಲವೊಂದು ಸಲ ಹೀರೋ ಹೀರೋಯಿನ್ ಮನೆಗೆ ಬರೋದಾದರೆ ಈ ಟ್ರ್ಯಾಕ್ ಇರುತ್ತೆ, ಹೀರೋಯಿನ್ನು ಹೀರೋ ಮನೆಗೆ ಹೋಗೋದಾದರೆ ಆ ಟ್ರ್ಯಾಕ್ ಇರುತ್ತೆ. ಇದು ಆ ಥರ ಕ್ಲಮ್ಸಿ ಏನಾಗುತ್ತೆ, ಹೀರೋಯಿನ್ ಮನೆ ಮಾಡಿಬಿಟ್ರೆ ಕಷ್ಟ. ಏನಂದರೆ ಅವಳು ಮದುವೆಯಾಗಿ ಹೀರೋ ಮನೆಗೆ ಹೋಗ್ಬಿಡ್ತಾಳೆ, ಆವಾಗ ನಮಗೆ ಕೆಲಸ ಇಲ್ಲ.
ಹೌದು. ಕೆಲಸ ಹೌದು.
ಎಲ್ಲೋ ಒಂದು ತಿಂಗಳಲ್ಲಿ ಒಂದು 2 3 ದಿನ 4 ದಿನ ಬಂದರೆ ಹೆಚ್ಚು, ಅದು ತುಂಬ ಹೆಚ್ಚು.
ಹೆಚ್ಚು.
ಇನ್ನು 26 ದಿನ ಏನು ಮಾಡೋದು? ಬೇರೆ ಸೀರಿಯಲ್ ಇರುತ್ತೆ, ಅದು 1-2 ದಿನ ಇರುತ್ತೆ. ಸೊ 1-2 ದಿನ, ಅದೊಂದು 4 ದಿನ, ಒಂದು 6-7 ದಿನ ಕೆಲಸ ಮಾಡ್ತೀವಿ. 7 days 1 week ಕೆಲಸ ಮಾಡ್ತೀವಿ. ಇನ್ನು 3 ವೀಕ್ಸು ಕಷ್ಟ, ತುಂಬ ಕಷ್ಟ, ತುಂಬ ಪ್ರಾಬ್ಲಮ್ ಆಗುತ್ತೆ.
ಕಷ್ಟ. ಹ್ಮ್.
ಏನಂದರೆ ಕಾನ್ಸ್ಟೆಂಟಾಗಿ ಕೆಲಸ ಆಗಬೇಕು ಅಂದರೆ ನಾವು ಇದೊಂದನ್ನೇ ನಂಬ್ಕೋಬಾರ್ದು. ನಾನು ಎಷ್ಟೋ ಇಂಟರ್ವ್ಯೂನಲ್ಲಿ ಹೇಳಿದ್ದೀನಿ, ಒಂದನ್ನೇ ನಂಬ್ಕೋಬೇಡಿ.
ಹ್ಮ್.
ಇದು ಪ್ಯಾಷನ್ನು ಪ್ಯಾಷನ್ನಾಗೇ ಇರಬೇಕು, ಉಪ್ಪಿನಕಾಯಿ ಥರನೇ ಇರಬೇಕು.
ಹ್ಮ್.
ಜೀವನಕ್ಕೆ ಬೇರೆ ಏನಾದರೂ ಮಾಡ್ಕೋಬೇಕು, ರುಟೀನ್ ಇರಬೇಕದು, ಸೈಕಲ್ ಆಗ್ತಾ ಇರಬೇಕು. ಏನಂದರೆ ಬಿಸ್ನೆಸ್ ಏನಾದರೂ ಮಾಡ್ತಾ ಇರಬೇಕು. ಏನೇ ಬಿಸ್ನೆಸ್, ಬೆಂಗಳೂರಲ್ಲಿ ಕೋಟ್ಯಾಂತರ ಬಿಸ್ನೆಸ್ ಇದೆ ಮಾಡೋಕ್ಕೆ, ಏನು ಬೇಕಾದರೂ ಮಾಡ್ಬೋದು. ಬ್ಯೂಟಿಷಿಯನ್ ಆಗ್ಬೋದು, ಕಾಸ್ಟ್ಯೂಮ್ ಡಿಸೈನರ್ ಆಗ್ಬೋದು, ಆಮೇಲೆ ಬಿಸ್ನೆಸ್ ಮಾಡ್ಬೋದು.
ಹ್ಮ್.
ಅದು ಹೋಟೆಲ್ ಬಿಸ್ನೆಸ್ಸಲ್ಲಂತೂ ಬೇಜಾನಿದೆ ಇವಾಗ.
ಹ್ಮ್.
ಹೋಟೆಲು, ಫಾಸ್ಟ್ ಫುಡ್ ಆಗ್ಬೋದು, ಕಾಫಿ ಟೀ, ಒಂದು ಕಾಫಿ ಟೀ ಇಟ್ಕೊಂಡ್ರೂ ಅದು ಬಟ್ಟೆ ಅಂಗಡಿ ಇಟ್ಕೊಳ್ಬೋದು.
ಹೌದು.
ಆಮೇಲೆ ತುಂಬ ಇದೆ, ತುಂಬ. ನೀವೇನಾದರೂ ಈ ದೇಸಿ ಫುಡ್ಗಳನ್ನೆಲ್ಲ ಇಟ್ಕೊಂಡು ಸ್ವಲ್ಪ ಜನ ಎಲ್ಲ ಇವಾಗ ಚೆನ್ನಾಗಿ ಮಾಡ್ತಿದ್ದಾರೆ.
ಹ್ಮ್.
ಆ ಥರ ಕೋಟ್ಯಾಂತರ ಬಿಸ್ನೆಸ್ ಇದೆ, ಅದನ್ನು ಮಾಡ್ಕೋಬೇಕು.
ಹ್ಮ್.
ಬಟ್ ಒಂದನ್ನೇ ನಂಬ್ಕೋಬಾರ್ದು.
ಹೌದು.
ಆ ಥರ ನಂಬಿ ಮಾಡ್ತಾ ಇರೋದಕ್ಕೇ ಸುಮಾರು ಜನ ಪಾಪ ಇದರಲ್ಲಿ ನಾವು ಫೇಲಿಯರ್ ಆಗಿಬಿಟ್ವಿ, ನಾವು ನಟನೆನೇ ನಂಬ್ಕೋಬಾರ್ದಿತ್ತು, ಆ್ಯಕ್ಟಿಂಗೇ ನಂಬ್ಕೋಬೇಕು.
ಹ್ಮ್. ಹ್ಮ್.
ಎಷ್ಟು ದಿನ ಕೆಲಸ ಇರುತ್ತೆ?
ತುಂಬ ತುಂಬ ಕಾಂಪಿಟೇಷನ್ ಇದೆ, ಆರ್ಟಿಸ್ಟ್ಗಳಿಗೆ ಕಾಂಪಿಟೇಷನ್ ಇದೆ.
ಕಾಂಪಿಟೇಷನ್ ಜಾಸ್ತಿ ಇದೆ. ಒಬ್ರಾದ ತಕ್ಷಣ ಒಬ್ರು ಬರ್ತಾರೆ.
ಒಬ್ಬರಾದ್ಮೇಲೆ ಒಬ್ಬರು, ಒಂದು ಸೀರಿಯಲ್ ಆದಮೇಲೆ ಇನ್ನೊಂದು ಸೀರಿಯಲ್ ಬರುತ್ತೆ.
ಇನ್ನೊಂದು ಸೀರಿಯಲ್ ಆಗುತ್ತೆ.
ಆಮೇಲೆ ಇವಾಗ ಎಪಿಸೋಡ್ ಲಿಮಿಟೇಷನ್ಸ್ ಅಂತ ಮಾಡಿದ್ದಾರೆ.
ಹ್ಮ್ ಹ್ಮ್
ಇಷ್ಟಾಗಬೇಕು, 1000 ಇರಬೇಕು, 500 ಇರಬೇಕು, 300 ಇರಬೇಕು, ಆ ಥರದ ಎಪಿಸೋಡ್ ಲಿಮಿಟೇಷನ್ಸ್ ಇರೋದ್ರಿಂದ ಅದಾದಮೇಲೆ ಕಂಟಿನ್ಯೂ ಆಗಿ ಕೆಲಸ ಸಿಕ್ಕರೆ ಓಕೆ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಸೊ ಹಾಗೆ ಆ ವಿಷಯದಲ್ಲಿ ಸ್ವಲ್ಪ ನಾನು ಬ್ಯುಸಿ ಇದ್ದೆ ಇಷ್ಟು ವರ್ಷ.
ಹ್ಮ್
ಜೀ ಕನ್ನಡ ತುಂಬ ಬ್ಯುಸಿಯಾಗಿಟ್ಟಿತ್ತು ನಮ್ಮನ್ನು. ಅಂದರೆ thanks to Zee Kannada actually. ಏನಂದರೆ ಸೀರಿಯಲ್ ನಡೀತಾ ಇರುತ್ತೆ, ಅದ್ರ ಮಧ್ಯದಲ್ಲಿ ಈವೆಂಟ್ಗಳನ್ನ ನಮ್ಮನ್ಗೆ ಇನ್ವೈಟ್ ಮಾಡೋರು, ಈವೆಂಟ್ಗಳಿಗೆ ಹೋಗ್ತಾಯಿದ್ವಿ. ಆಮೇಲೆ ಚಾನಲ್ ಇವೆಂಟ್ಗಳಿರುತ್ತೆ, ಮಹಾನಟಿ, ಡ್ರಾಮಾ ಜೂನಿಯರ್ಸು, ಆಮೇಲೆ ಝೀ ಎಂಟರ್ಟೈನರ್ಸ್ ಅಂತ ಮಾಡಿದ್ರು. ಏನೋ ಒಂದು ನಮ್ಮನ್ನು ಬ್ಯುಸಿಯಾಗಿಟ್ಟಿರ್ತಾರೆ ಆರ್ಟಿಸ್ಟ್ಗಳನ್ನ, ಅದು ನಮಗೆ ತುಂಬ ಖುಷಿ ಕೊಡ್ತಿತ್ತು.
ಹ್ಮ್ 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 ಹ್ಮ್
ಈಗ ಒಂದಷ್ಟು ದಿನದಿಂದ ಇಲ್ಲ, ಅದೆಲ್ಲ ಸ್ವಲ್ಪ ಸೊ ಅದಕ್ಕೆ ನಾನೇನು ಮಾಡಿದ್ದೀನಿ, ಈಗ ಒಂದು 5-6 ವರ್ಷದಿಂದ ಸಪ್ಲಿಮೆಂಟ್ರಿ ಥರ ನಾನು ಆ್ಯಕ್ಟಿಂಗ್ ಕ್ಲಾಸ್ನ ಮಾಡ್ತಾಯಿದ್ದೀನಿ.
ಹ್ಮ್ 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 ಆ್ಯಕ್ಟಿಂಗ್ ಕ್ಲಾಸ್ಗಳನ್ನ ಮಾಡ್ತಾ ಇದ್ದೀರಾ?
ಆ್ಯಕ್ಟಿಂಗ್ ಕ್ಲಾಸ್ ಮಾಡಿಕೊಂಡು ಮಾಡ್ತೀನಿ.
ಓಕೆ.
ಅದರಲ್ಲಿ ಹೆಂಗೆ ಕ್ಯಾಟಗರೀಸ್ ಅಂದರೆ, ಒಂದಷ್ಟು ಜನ ಬೇರೆ ಬೇರೆ ಕೆಲಸ ಮಾಡೋರು ಬರ್ತಾರೆ, ಮೇಕಪ್ ಕಲ್ತಿರೋರು ಬರ್ತಾರೆ, ಕಾಸ್ಟ್ಯೂಮ್ ಡಿಸೈನ್ ಕಲ್ತಿರೋರು ಬರ್ತಾರೆ, ಅಥವಾ ಇನ್ನೇನು ಇಲ್ಲ, ನಾವು ಈಗ ಆಯಿತು, ನನ್ನ ಲೈಫೆಲ್ಲ ಆಯಿತು, ಮದುವೆ ಆಯಿತು, ಮಗು ಆಯಿತು, ಎಲ್ಲ ಲೈಫ್ ಸೆಟ್ಲಾಯಿತು, ಈಗ ನಾನು ಆ್ಯಕ್ಟಿಂಗ್ ಮಾಡಬೇಕು, ಸ್ವಲ್ಪ ನನಗೆ ಟ್ರೈನಿಂಗ್ ಕೊಡಿ ಅಂತ ಬರ್ತಾರೆ.
ಹ್ಮ್ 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 ಹ್ಮ್
ಸೊ ಟ್ರೈನಿಂಗ್ ತೊಗೊಂಡು ಹೋಗಿ ಆ್ಯಕ್ಟ್ ಮಾಡ್ತಿದ್ದಾರೆ ಕೆಲವರೆಲ್ಲ ಆಲ್ರೆಡಿ.
ನೀವೇ ರೆಫರ್ ಮಾಡ್ತೀರಾ ಮ್ಯಾಮ್ ಹೇಗೆ?
ಮಾಡ್ತೀನಿ. ನನಗೆ ತುಂಬ ಚಾನಲಲ್ಲಿ ಜನಗಳು ಗೊತ್ತು, ಅಂದರೆ ನನಗೆ ಥಿಯೇಟ್ರಿಂದ ಗೊತ್ತಿರೋರಿದ್ದಾರೆ.
ಹಾಂ ಹಾಂ ಹ್ಮ್
ಆಮೇಲೆ ನನ್ನ ಕೆಲಸ ನೋಡಿ ನಾನು ಬ್ಯಾಕ್ ಆಫ್ the ಕ್ಯಾಮ್ರಾನು ಕೆಲಸ ಮಾಡಿದ್ದೀನಿ ಸುಮಾರು ಪ್ರೊಡಕ್ಷನಲ್ಲಿ, ಅಂದರೆ ಸ್ವಪ್ನ ಕೃಷ್ಣ ಪ್ರೊಡಕ್ಷನಲ್ಲಿ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವರು ನಮ್ಮ ಸುಜಯ್ ಹುಣಸೂರ್ ಅಂತೇಳಿ ಅವ್ರ ಪ್ರೊಡಕ್ಷನಲ್ಲಿ ಮಾಡಿದ್ದೀನಿ. ಆ್ಯರಿಸ್ ಅವರು ಅಗ್ನಿಸಾಕ್ಷಿ ರೈಟ್ರು, ಅವ್ರ ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದ್ದೀನಿ. ಅವ್ರದ್ದು ಸುಮಾರು ಅವನು ಮತ್ತು ಶ್ರಾವಣಿ, ಗಂಗಾ, ಆಮೇಲೆ ಸುಬ್ಬಲಕ್ಷ್ಮಿ ಸಂಸಾರ, ಇವಳೇ ವೀಣಾಪಾಣಿ, ಈ ಥರದ ಸೀರಿಯಲ್ಗಳಿಗೆ ಕಾಸ್ಟ್ಯೂಮು, ಕಾಸ್ಟಿಂಗು, ಆರ್ಟ್ ಡೈರೆಕ್ಷನ್ನು, ಕ್ಯಾಮ್ರಾಯಿಂದ ಕುತ್ಕೊಂಡು ಎಷ್ಟೋ ಸಲ ಡೇ ಆ್ಯಂಡ್ ನೈಟ್ ಶೂಟ್ ಆಗುವಾಗ ಅಸೋಸಿಯೇಟ್ಸ್ ಎಲ್ಲ ಮಲಗಿಬಿಟ್ರೆ ನಾನೇ ರೀಡಿಂಗ್ ಬರ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಎಲ್ಲ ಒಂದು ವೈಟ್ ಶೀಟಲ್ಲಿ ರೀಡಿಂಗ್ ಬರ್ಕೊಳ್ಳೋದು ಗೊತ್ತಿಲ್ಲಲ್ಲ ನನಗೆ.
ಹೌದು ಹೌದು ಹೌದು.
ಸೊ ಬರ್ಕೋ ಹಿಂಗೆ ಪರವಾಗಿಲ್ಲ ಅಂತೇಳಿ ಕ್ಯಾಮ್ರಾಮನ್ ಹೇಳಿದಾಗ ಫುಲ್ ನಮ್ಮ DOPಗಳೆಲ್ಲ ತುಂಬ ಪಾಪ ಹೆಲ್ಪ್ ಮಾಡಿದ್ದಾರೆ ಆ ವಿಷಯದಲ್ಲಿ, ಬರೆದು ಕೊಟ್ಟಿದ್ದೀನಿ.
ಹ್ಮ್ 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 ಓಕೆ.
ಸೊ ಈ ಥರದ ಕೆಲಸ ಮಾಡ್ತಿದ್ದೀನಿ. ಹಾಗೆ ಆ್ಯಕ್ಟಿಂಗ್ ಟ್ರೈನಿಂಗ್ ಮಾಡ್ತಿದ್ದೀನಿ. ಹೇಗೆ ಅಂದರೆ, ಈ ಹೊಸಬ್ರು ಬರ್ತಾರೆ, ಅವ್ರಿಗೆ ಕ್ಯಾಮ್ರಾ ಮುಂದೆ ಹೇಗೆ ಆ್ಯಕ್ಟ್ ಮಾಡಬೇಕು, ಕ್ಲೋಸಪ್ ಅಂದ್ರೇನು, ವೈಡ್ ಅಂದ್ರೇನು, ಕೆಲವ್ರಿಗೆ ಗೊತ್ತಿರುತ್ತೆ, ಬಟ್ ಇನ್ನು ಕೆಲವರಿಗೆ ಅದು ಸ್ವಲ್ಪ ಕನಸಿನ ಮಾತದು.
ಹ್ಮ್ ಹ್ಮ್
ಇದು ಕ್ಯಾಮ್ರಾ ಮುಂದೆ ಹೋಗ್ಬಿಟ್ರೆ ಗಡ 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 ನಡ್ಗೋದು, ಈ ಥರದ್ದೆಲ್ಲ ಒಂದಷ್ಟು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್.
ಎಕ್ಸಾಕ್ಟ್ಲಿ. ಹ್ಮ್ ಹೌದು ಹೌದು.
ಅದು ತಿದ್ದಿದ್ರೆ ಅವರು ಸೂಪರ್ ಆರ್ಟಿಸ್ಟ್ ಆಗ್ತಾರೆ.
ಹ್ಮ್ ಹ್ಮ್
ಸೊ ಆ ಥರದ ಕೆಲಸ ನಾನು ಮಾಡ್ತೀನಿ. ಸೊ ಚಾನಲಿಂದನೇ ಕಳಿಸ್ತಾರೆ ನನಗೆ, ಇಲ್ಲ ಪ್ರೊಡ್ಯೂಸರ್ ರೆಫರ್ ಮಾಡ್ತಾರೆ, ಇವ್ರಿಗೆ ಕಲಿಸ್ಕೊಡಿ ಸಿತಾರ ಅಂತ.
ಹ್ಮ್
ಆಮೇಲೆ ಇನ್ನು ಕೆಲವರು ಅವ್ರು ಅಲ್ಲಿಂದ ಆಲ್ರೆಡಿ ಸೆಲೆಕ್ಟ್ ಆಗಿರ್ತಾರೆ, ಅವ್ರು ಬಂದು ನನ್ನ ಹತ್ರ ಟ್ರೈನಿಂಗ್ ತೊಗೋತಾರೆ. ಈ ಥರ ಮಾಡಿದ್ದೇನೆ ತುಂಬ.
ಮ್ಯಾಮ್, ಯಾರು ಬೇಕಾದರೂ ಆ್ಯಕ್ಟರ್ ಅಥವಾ ಆ್ಯಕ್ಟ್ರೆಸ್ ಆಗ್ಬೋದಾ ಅಂತ ಹೇಳಿ, ಅಂದರೆ ಅವರಿಗೊಂದು ಈಗ ಕೆಲವ್ರು ಹೇಳ್ತಾರೆ, ಏ ನೀನು ನಾನು ಹುಟ್ದಾಗಿಂದನೇ ಒಂದು ಕಲೆ ಇದೆ, ಸೊ ಅದಕ್ಕೆಲ್ಲ ಒಂದು ಕಡೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಗಬೇಕು, ಸೊ ಅದನ್ನು ನಾನು ಗುರ್ತಿಸ್ಕೊಂಡೆ ಅಂತಾರೆ. ಇನ್ನು ಕೆಲವ್ರು ಹೇಳ್ತಾರೆ, ನಾನು ಎಷ್ಟೇ ಪ್ರಯತ್ನ ಮಾಡಿದ್ರು ನನಗೆ ಒಂದು ಗುಡ್ ಆ್ಯಕ್ಟಿಂಗ್ ಸ್ಕಿಲ್ ಅನ್ನೋದು ನನಗೆ ಬರ್ತಾ ಇಲ್ಲ ಅಂತ. ಅಂದರೆ ಈ ಕಲೆ ಅನ್ನುವಂಥದ್ದು ಹುಟ್ಟಿನಿಂದ ಬರುವಂಥದ್ದಾ ಅಥವಾ ಅದು ಕಲ್ತು ಬರುವಂಥದ್ದಾ ಅಂತ ಹೇಳಿ?
ಎರಡೂ ಇದೆ. ಯಾಕಂದರೆ ನಾನೀಗ ಎರಡೂ ಸ್ಟೇಜನ್ನು ತುಳ್ಕೊಂಡು ಬಂದಿದ್ದೀನಿ. ಅಂದರೆ ನಾನು 7th ಸ್ಟ್ಯಾಂಡರ್ಡಿಂದನೇ ಆ್ಯಕ್ಟಿಂಗ್ ಮಾಡ್ತಾಯಿದ್ದೆ. 7th ಸ್ಟ್ಯಾಂಡರ್ಡಿಂದನೇ ಬೀದಿ ನಾಟಕಗಳು ಕರ್ಕೊಂಡೋಗೋರು, ಜನಜಾಗೃತಿ ಕಾರ್ಯಕ್ರಮ ಅಂತ ಕರ್ಕೊಂಡೋಗೋರು. ಆಮೇಲೆ ಮಕ್ಕಳನ್ನ ಚೈಲ್ಡ್ ಲೇಬರಾಗಿ ಮಾಡ್ಕೋಬೇಡಿ, ಅವ್ರನ್ನ ದುಡಿಸ್ಕೊಳ್ಬೇಡಿ, ಓದೋದಕ್ಕೆ ಕಳಿಸಿ ಅಂತ ನಾನೊಂದಷ್ಟು ವರ್ಕ್ ಮಾಡಿದ್ದೆ. ಆ ವರ್ಕ್, ಸೋಷಿಯಲ್ ವರ್ಕ್ ಮಾಡುವಾಗ ಒಂದಷ್ಟು ಜನಕ್ಕೆ ಅವರು ಬಾರ್ನ್ ಆರ್ಟಿಸ್ಟ್ ಥರನೇ ಕಾಣೋರು ಕೆಲವರೆಲ್ಲ. ನಾವು ಹೋಗಿ ಆ್ಯಕ್ಟ್ ಮಾಡ್ತಾಯಿದ್ರೆ, ಆ ಬೀದಿ ನಾಟಕ ಮಾಡುವಾಗ, ಹಾಂ ಇವ್ರು ಇಷ್ಟು ಚೆನ್ನಾಗಿ ಮಾಡ್ತಾರೆ, ಅವ್ರೇನು ಟ್ರೈನಿಂಗ್ ಇರಲಿಲ್ಲ, ನಾನು ಚಿಕ್ಕವಳವಾಗ, ಅವ್ರೇನು ಟ್ರೈನಿಂಗ್ ಇಲ್ಲ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ನಾನು ಕೂಡ ಹಾಡ್ತಿದ್ದೆ, ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದೆ. ಅವಾಗೆಲ್ಲರೂ ಹೇಳೋರು, ಏ ನೀನು ಹೆಂಗೆ ಆಡ್ತೀಯಾ, ಇಂಟ್ರೆಸ್ಟ್. ಕೆಲವ್ರಿಗೆ ಇಂಟ್ರೆಸ್ಟ್ ಬಂದ್ಬಿಡುತ್ತೆ ಬೈ ಬರ್ತು, ಕೆಲವ್ರಿಗೆ ಅದೇನೋ ಅಂತಾರೆ ಟ್ಯಾಲೆಂಟ್ ಆ ಥರ. ಅದು ಕೆಲವ್ರಿಗೆ ಪ್ರಾಕ್ಟೀಸ್ ಮಾಡಿ, ಕೆಲವ್ರಿಗೆ ನೋಡಿ, ಕೆಲವ್ರಿಗೆ ಕೇಳಿಸ್ಕೊಂಡು, ಈ ಥರದ್ದೆಲ್ಲ ಒಂದಷ್ಟು ಟ್ಯಾಲೆಂಟ್ಸ್ಗಳು ಇನ್ಪುಟ್ ಆಗುತ್ತೆ. ಹಾಗೂ ಕೆಲವರು ಅದಕ್ಕೆ ಗಾಡ್ ಗಿಫ್ಟೆಡ್, ಅಂದರೆ ಹುಟ್ಟಿದ ತಕ್ಷಣವೇ ಇವರು ಆರ್ಟಿಸ್ಟ್ ಆಗಿಬಿಟ್ಟಿದ್ದಾರೆ, ಇದು she is a born artist, he is a born artist ಅಂತ ಹೇಳಿಸ್ಕೋತಾರೆ. Why? Because they are very, ಅಂದರೆ ತುಂಬ ಆ್ಯಕ್ಟಿವ್ ಆಗಿರ್ತಾರೆ ಅವರು. ಸೊ ಹಂಗಾಗಿ ಅವ್ರು ಏನಾದರೂ ಕೊಟ್ಟರೆ ಬೇಗ ತೊಗೊಂಡು ಅರ್ಗಿಸ್ಕೊಂಡು ರೆಡಿ ಆಗಿಬಿಡ್ತಾರೆ. ಅದು ಒಂದು ಸ್ಟೇಜ್ ಇದೆ. ಇನ್ನು ಕೆಲವ್ರಿಗೆ ಆಸಕ್ತಿ ಇರುತ್ತೆ ಇದನ್ನು ಮಾಡಬೇಕು ಅಂತ, ಬಟ್ ಅವರಿಗೆ ಏನು ಮಾಡಬೇಕು, ಹೆಂಗೆ ಮಾಡಬೇಕಂತ ಗೊತ್ತಿರಲ್ಲ. ಅವ್ರಿಗೆ ಟ್ರೈನಿಂಗ್ ಅಗತ್ಯ ಇರುತ್ತೆ. ಇವರಿಗೆ ಟ್ರೈನಿಂಗಿನ ಅಗತ್ಯ ಇರಲ್ಲ, ಬಟ್ ಬೇಸಿಕ್ ಸೆನ್ಸ್ ಬೇಕಾಗತ್ತೆ. ಸೊ ಇಬ್ಬರೂ ಟ್ರೈನಿಂಗ್ ಇಂಪಾರ್ಟೆಂಟು. ಕೆಲವೊಂದು ಸಲ ಕೆಲವ್ರು ಕಲ್ತವ್ರ ಮೇಲೆ ಹೋಗ್ತಾರೆ, ಇಲ್ಲ ಗಾಡ್ ಗಿಫ್ಟೆಡ್ ಇರೋರೇ ಮೇಲೆ ಹೋಗ್ತಾರೆ. ಅದು ಕಾಂಬಿನೇಷನಲ್ಲೂ ಒಂದೊಂದು ಸಲ ಮೇಲೆ ಹೋಗ್ತಾರೆ. ಎರಡೂ ಇದೆ, ಎರಡೂ ಇಂಪಾರ್ಟೆಂಟೆ.
Okay okay
ಕಲಿಯೋದು ಬೆಸ್ಟ್. ಎಲ್ಲಿ ಹೋಗಿ ಆ್ಯಕ್ಟ್ ಮಾಡ್ತೀವಿ, ಕ್ಯಾಮ್ರಾ ಮುಂದೆ ಮಾಡ್ತೀವ, ಸ್ಟೇಜ್ ಮೇಲೆ ಮಾಡ್ತೀವ, ಸೆನ್ಸ್ ಇರಬೇಕು, ಹಂಗೆ ಆ್ಯಕ್ಟ್ ಮಾಡಬೇಕು. ಎಲ್ಲ ರೋಡಲ್ಲಿ ನಿಂತ್ಕೊಂಡೆಲ್ಲ ಮಾಡಿದ್ರೆ ಅಷ್ಟೊಂದೇನು ಅದಕ್ಕೆ ಬೆಲೆ ಸಿಗಲ್ಲ. ಸೊ ಎಲ್ಲಿ ನಮಗೆ ಟ್ಯಾಲೆಂಟ್ ಇದೆ, ಎಲ್ಲಿ ಮಾಡಬೇಕು, ಯಾಕೆ ಮಾಡ್ಬೇಕಂತನೂ ಗೊತ್ತಿರಬೇಕು.
okay okay super.
ಎರಡು ಬ್ಯಾಲೆನ್ಸ್ಡ್ ಕಲಿಬೇಕು.
ಇನ್ನು ಕಲಾವಿದರು ಅಂತ ಬಂದಾಗ ಅವರ ಡಿಮ್ಯಾಂಡ್ ಇದ್ದಕ್ಕಿದ್ದಂಗೆ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಸ್ಟಾರ್ಟಿಂಗಲ್ಲಿ 4 ಸೀರಿಯಲ್ ಮಾಡೋರು ಒಂದೇ ಸಲಿಗೆ 3, ಆಮೇಲೆ 2, ಆಮೇಲೆ 1, ಆಮೇಲೆ ಕಾಣಿಸ್ಕೊಳ್ಳೋದೇ ಇಲ್ಲ. ಕಾರಣ ಏನು ಮ್ಯಾಮ್, ಯಾಕೆ ಅಂತ ಹೇಳಿ? ಅವಕಾಶಗಳು ಅವ್ರಿಗೆ ಸಿಗ್ತಾ ಇರಲ್ವೋ ಅಥವಾ ಹೇಗೆ ಅಂತ ಹೇಳಿ? Because ಅವ್ರನ್ನ ಅಷ್ಟು ಜನಗಳು ಮೆಚ್ಕೊಂಡಿರ್ತೀವಿ, ಆ ಪಾತ್ರದಲ್ಲೇ ಎಳೆದಿರ್ತೀವಿ, ವಾ ಇವ್ರಲ್ವಾ ಈ ಸೀರಿಯಲ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಇವ್ರಿಗೆ ಈ ಪಾತ್ರ ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಜನಗಳು ಅಸ್ಯೂಮ್ ಮಾಡಕ್ ಹೋಗ್ತಾರೆ. ಆದ್ರೂ ಕೂಡ ಅಲ್ಲಿ ಇನ್ಯಾರೋ ಬೇರೆ ರೀಪ್ಲೇಸ್ ಆಗಿರ್ತಾರೆ. ಯಾಕೆ ಅಂತ ಹೇಳಿ.
ಒಂದು ಇದು ಎರಡೂ ಕಡೆಯಿಂದ ಸಮಸ್ಯೆನೂ ಇರುತ್ತೆ, ಎರಡೂ ಕಡೆಯಿಂದ ರೈಟ್ ಡಿಸಿಷನ್ಸು ಇರುತ್ತೆ. ನಾನು ಯಾಕೆ ಡಿಪ್ಲೊಮ್ಯಾಟಿಕ್ ಆಗಿ ಹೇಳ್ತಿದ್ದೀನಿ ಅಂದರೆ, ನಾವು ಒಂದೇ ರೀತಿಲಿ ನೋಡೋಕ್ಕಾಗಲ್ಲ ಒಂದು ವಿಷಯನ. ಯಾಕೆಂದರೆ ನನ್ನ ಪರ್ಸ್ಪೆಕ್ಟಿವ್ ಏನಿರುತ್ತೆ ಅಂದರೆ, ಓ ಇವಳಿಗೆ ತುಂಬ ಅಹಂಕಾರ ಅಂತ ನಾನು ನಿಮ್ಗೆ ಅಂತೀನಿ. ಆದರೆ ನಿಮ್ಮ ಒಳಗಡೆ ಏನಿರುತ್ತೆ, that is self respect ಅಲ್ವಾ? ನೀವು ಅನ್ಬೋದು, ಏನಪ್ಪ ಯಮ್ಮ ಮೂತಿ ತಿರುಗಿಸ್ಕೊಂಡು ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೋತಾಳೆ, ಸೀನಿಯರ್ಸ್ ಅಂದರೆ ಒಂದು ರೆಸ್ಪೆಕ್ಟ್ ಇಲ್ಲ, ಆ ಥರ ಈ ಥರ ಅಂತ. ಈ ರೆಸ್ಪೆಕ್ಟ್ ಅನ್ನೋದು ಕೇಳಿ ತಗೊಳ್ಳೋದಲ್ಲ, ಅದು ಆಟೋಮೆಟಿಕಲಿ ಬರುತ್ತೆ. ನೀನೇನು ಹೇಳಿ ತಗೋಬೇಕಾಗಿಲ್ಲ. ನಾನು ಬಂದರೆ ನೀನು ರೆಸ್ಪೆಕ್ಟ್ ಕೊಡೋ ರೀತಿ ನಾನು ಬದುಕಿರಬೇಕು, ನಾನು ಆ ಥರ ನಿಮ್ಮ ಜೊತೆ ಬಿಹೇವ್ ಮಾಡಿರಬೇಕು, ನಾನು ಆ ಥರ ಮಾತಾಡಿರಬೇಕು. ಸೊ ನಾನು ಅದೇನೂ ಇಲ್ಲದೆ ನಿನ್ನ ಹತ್ರ ರೆಸ್ಪೆಕ್ಟ್ನ ಬಯಸಿದ್ರೆ, ಏ ನೀನಾ ಆಯಿತು ಅಂತ ಹೇಳ್ತಲ್ಲ, ಮುಖ ಎಲ್ಲ ಒಂಥರ ಕೆಟ್ಟದಾಗಿ ಮಾಡಿಕೊಂಡು ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಬ್ಯಾಕ್ ಬೀಚ್ ಮಾಡಿ ಎಲ್ಲ ಮಾಡಿ ನೀವು ಅವ್ರ ಮುಂದೆ ಬಂದು ಇವಳು ನನಗೆ ರೆಸ್ಪೆಕ್ಟ್ ಕೊಡಲ್ಲ ಅಂದರೆ ಹೆಂಗೆ ಕೊಡ್ತಾರೆ? ಆಗಲ್ಲ. ಇದು ಒಂಥರ. ಇನ್ನೊಂದೇನಾಗಿರುತ್ತೆ, ಇವರೇ ಆರ್ಟಿಸ್ಟ್ಗಳಿಗೆ ಮರ್ಯಾದೆ ಕೊಟ್ಟಿರಲ್ಲ. ಇದು ಎರಡೂ ಥರನೂ ಆಗಿರುತ್ತೆ. ಒಂದು ಪ್ರೊಡ್ಯೂಸರ್ಗಳು ಮರ್ಯಾದೆ ಕೊಟ್ಟಿರಲ್ಲ, ಇಲ್ಲ ಆರ್ಟಿಸ್ಟೇ ಪ್ರೊಡ್ಯೂಸರ್ಗಳಿಗೆ ಮರ್ಯಾದೆ ಕೊಟ್ಟಿರಲ್ಲ. ಇಬ್ರಿಗೂ ಮರ್ಯಾದೆ ಬೇಕು ಅಂದರೆ ಆ ಥರ ನಡ್ಕೊಂಡಿರ್ಬೇಕು ಇಬ್ರು. ಒಂದು ಇವರು ಹೇಳಿದ ಟೈಮಿಗೆ ಇವ್ರು ಶೂಟಿಂಗಿಗೆ ಬರಬೇಕು, ಟೈಮಿಗೆ ರೆಡಿ ಆಗಬೇಕು, ಶಾಟಿಗೆ ಕರೆದ ತಕ್ಷಣ ಹೋಗಬೇಕು. ಈಗೇನಿದೆ ಇಂಡಸ್ಟ್ರೀಲಿ ಏನಿದೆ, ನಾವೇನಕ್ಕೆ ಹೋಗ್ತೀವಿ ಕೆಲಸಕ್ಕೆ? ಒಂದು ಟೈಮಿಗೆ ಸರಿಯಾಗಿ ಹೋಗಬೇಕು, ಅದೇ ತಾನೇ ರೂಲ್ಸ್ ಇರೋದು. ರೂಲ್ಸ್ ಅನ್ನೋದಕ್ಕಿಂತ ವರ್ಕ್ ಇರೋದೇ ಹಾಗೆ. ಈಗ ನಾವೇನೋ ನ್ಯೂಸ್ ಚಾನಲಿಗೆ ಬಂದು ಕೆಲಸ ಮಾಡ್ತೀವಿ ಅಂತಂದರೆ ಈ ಟೈಮಿಂದ ಈ ಟೈಮ್ಗೆ ಇವ್ರನ್ನ ಇಂಟರ್ವ್ಯೂ ಮಾಡಬೇಕು, ಈ ಟೈಮಿಂದ ಈ ಟೈಮ್ಗೆ ಇದನ್ನು ಟೆಲಿಕಾಸ್ಟ್ ಮಾಡಿಬಿಡ್ಬೇಕು, ಇಷ್ಟೇ. ಇದು ಇಷ್ಟಕ್ಕೆ ವರ್ಕ್ ಇರೋದು, ಅಷ್ಟಕ್ಕೆ ನಾವು ಸಂಬಳ ತಗೊಳ್ಳೋದು. ಸೊ this is fixed ಒಂದು ಬಾಕ್ಸ್ ಇದು ವರ್ಕ್. ನಾವು ಹೋಗ್ತಿರೋದು ವರ್ಕ್ಗೆ, ಪಿಕ್ನಿಕ್ಕಿಗೆಲ್ಲ. ಸೊ ನಾವಲ್ಲಿ ಹೋದ್ವಿ, ರೆಡಿ ಆದ್ವಿ, ಕಾಸ್ಟ್ಯೂಮ್ ಏನು ಕೇಳ್ಕೊಂಡ್ವಿ, ಏನು ಡೈಲಾಗ್ ಏನು ಕೇಳ್ಕೊಂಡ್ವಿ, ಟೈಮ್ ಫಾಲೋ ಮಾಡಬೇಕು. ಪ್ರೊಫೆಷನಲಿ ನೀನು ಕರೆಕ್ಟಾಗಿದ್ದರೆ you will get respect. At the same time ಅವರು ಕೂಡ ಹಾಗೆ ಇರಬೇಕು. ಸಿಲ್ಲಿ ಸಿಲ್ಲಿ ವಿಷಯಕ್ಕೆಲ್ಲ ಬಂದು ಇನ್ವಾಲ್ವ್ ಆಗೋದು ಅದೆಲ್ಲ ಮಾಡಬಾರ್ದು. ಆ್ಯಸ್ ಪ್ರೊಡ್ಯೂಸರ್ಗಳ ಥರ ಇರಬೇಕು. ಅವ್ರು ಇದನ್ನು ವ್ಯಕ್ತಿತ್ವನ ಮೇಂಟೈನ್ ಮಾಡ್ಕೊಂಡಿರಬೇಕು. ಕೆಲವರೆಲ್ಲ ನಾನು ನೋಡ್ತೀನಿ, ನಾನು ನೋಡಿರೋ ಪ್ರೊಡ್ಯೂಸರ್ಗಳೆಲ್ಲ they are very well behaved, ತುಂಬ ಚೆನ್ನಾಗಿ ಬಿಹೇವಿಯರ್ ಇದೆ ಅವ್ರದ್ದು. ನಮ್ಮ ದಿಲೀಪ್ ರಾಜ್ ಆಗ್ಬೋದು, ವಿದ್ಯಾ ಅವ್ರ ವೈಫು, ಆಮೇಲೆ ಅರವಿಂದ್ ಸರ್ ಅಂತಿದ್ದಾರೆ, ಶ್ರೀನಿವಾಸ್ ಸರ್ ಅಂತಿದ್ದಾರೆ, ಇವರೆಲ್ಲ ಇನ್ನೊಬ್ರು ಶ್ರೀನಿವಾಸ್ ಅಂತಿದ್ದಾರೆ, ಆಮೇಲೆ ಹ್ಯಾರಿಸ್ ಅಂತಿದ್ದಾರೆ, ಮಂಜು, ಆಮೇಲೆ ಒಂದಷ್ಟು ಪ್ರೊಡ್ಯೂಸರ್ಗಳನ್ನ ನಾನು ನೋಡಿದ್ದೀನಿ, ಕೃಷ್ಣ ಸರು, ಇವರೆಲ್ಲ ತುಂಬ ವೆಲ್ ಬಿಹೇವ್. ಇದು ಒಬ್ಬೊಬ್ಬ ವ್ಯಕ್ತಿಯ ಪರ್ಸ್ಪೆಕ್ಟಿವಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಕಾಣಿಸ್ತೀವಿ ನಾವು. ನಮಗೆ ಇದು ಮೊಸಳೆ ಮೇಲೆ ಇದು ಮೊಸಳೆನಾ ಅಥವಾ ಇದು ಕಟ್ಟಿಗೆ ತುಂಡ ಅಂತ ಕಾಣೋದಕ್ಕೆ ನಮ್ಗೆ ಒಳಗಡೆ ಒಂದು ಕಣ್ಬೇಕು. ಇದು ಏನು, ಈ ವ್ಯಕ್ತಿತ್ವ ಏನು. ನೀನು ಮರ್ಯಾದೆ ಕೊಟ್ಟರೆ you will get back ಮರ್ಯಾದೆ. ನೀನು ಹೆಂಗೆ ಅವ್ರ ಹತ್ರ ನಡ್ಕೋತೀಯ, ಅವ್ರು ನಿನ್ನ ಹತ್ರ ಹಂಗೆ ನಡ್ಕೋತಾರೆ. ಸರ್ ಇದನ್ನು ರಾಜ್ಕುಮಾರ್ ಸರೇ ಹೇಳ್ಬಿಟ್ಟಿದ್ದಾರೆ, give respect and take respect ಅಂತ. ಅಷ್ಟೇ. ಅದು ಕೆಲವೊಂದು ಸಲ ವರ್ಕ್ ಆಗದೇ ಇದ್ದಾಗ ಏನಾಗುತ್ತೆ, ಸ್ವಲ್ಪ ವೈಮನಸ್ಸುಗಳು ಬೆಳೆಯುತ್ತೆ. ಓ ಇವಳು ಹಿಂಗಂದ್ಲಾ, ಇವಳು ಎಪಿಸೋಡ್ಸ್ ಕಮ್ಮಿ ಮಾಡಿ, ಇವಳು ಸ್ಟೋರಿ ಕಮ್ಮಿ ಮಾಡಿ, ಇವಳು ಬೇಡ, ಆ ಥರ ಇರ್ಬೋದು.